ಹಾಂ, is a very good artist, ತುಂಬ ಚೆನ್ನಾಗಿ ಮಾಡ್ತಾರೆ ಸಾಂಗನ್ನು.
ಅಲ್ಲ, ಅದನ್ನ ಗೋಲ್ ಎಕ್ಸ್ಪ್ಲೈನ್ ಬೆಳ್ಳಿ what happen?
ಸೊ ಬೆಳ್ಳಿಯಲ್ಲಿ ನಾನು ಮಾಡುವಾಗ ರಿಯಲಿ ಶಿವಣ್ಣ ಸರ್ದು ಮೂವಿ ಇತ್ತು ಬೆಳ್ಳಿ, ಮತ್ತು ಶಿವಣ್ಣ ಸರ್ ಆ ಸಾಂಗಲ್ಲಿ ಇಲ್ಲ. ಸೊ ಆ ಸಾಂಗಲ್ಲಿ ವಿಲನ್ಸ್ ಎಲ್ಲ ಇದ್ದರು, ಮತ್ತು ಡೈರೆಕ್ಟರ್ ಸರ್ದು ಮಗ ಮಾಡ್ತಾಯಿದ್ದ ಮೇನ್ ಮೇನ್ ಆರ್ಟಿಸ್ಟ್ ಆಗಿ ಅದರಲ್ಲಿ. ಸೊ ಆ ಸಾಂಗನ್ನು ಮಾಡುವಾಗ ಕಮಲೇಶ್ ಸರ್ ಬಂದಿದ್ದರು ಮೇಕಪ್ ಆಗಿ, ಆ್ಯಂಡ್ ಚಂದ್ರು ಸರ್. ಸೊ ಯಾ ಮೇಕಪ್ ಆಗಿ ಕಮಲೇಶ್ ಸರ್, ಚಂದ್ರು ಸರ್ ಎಲ್ಲ ಮೇಕಪ್ ಆರ್ಟಿಸ್ಟ್ ನನಗೆ ಮೇಕಪ್ ಬಗ್ಗೆ ಸಹ ಹೇಳ್ಕೊಟ್ರು. ರಿಯಲಿ ಮೇಕಪ್ ಅಂದರೆ ಯಾವ ರೀತಿ ಮೇಕಪ್ ಇರಬೇಕು, I mean ಯಾವ ಗ್ಲ್ಯಾಮರ್ ಹಂತದಲ್ಲಿ ಯಾವ್ದ್ಯಾವ್ದು ರಿಕ್ವೈರ್ಡ್. ಸಮ್ಟೈಮ್ಸ್ ನಾವು ಸ್ವಲ್ಪ ಸ್ಕೆಚ್ ಮಾಡ್ತೀವಿ ಸರ್, ಸ್ಕೆಚ್ ಅದು ನಾವು ಸರಿಯಾಗಿ ಸ್ಕೆಚ್ ಮಾಡಬೇಕು ಸರ್ ಮೇಕಪ್ಪಲ್ಲಿ ಎಲ್ಲ, ಈವನ್ ಚೆಸ್ಟಲ್ಲೂ ಸಹ ನಾವು ಮಾಡ್ತೀವಿ. Okay, so that is not because ಅದು ಏನೋ ಮಾಡ್ತಾಯಿದ್ದೀವಿ, ನೋ, it is because ಆ ಲುಕ್ ಕಾಣಬೇಕು. ಈವನ್ ಆ ಶೇಪ್ ಕೊಡುವಾಗ ನಾವು ಅದು ಹೈಲೈಟ್ಸ್ ಮಾಡ್ತೀವಿ ಫ್ಯೂ ಫೇಸ್ ಥಿಂಗ್ಸನ್ನು. ಅದೆಲ್ಲ ಏನು ಗೊತ್ತಾ ಸರ್, ಫಸ್ಟ್ ಎಲ್ಲರೂ ಬಿಗ್ ದೊಡ್ಡ ದೊಡ್ಡ ಆರ್ಟಿಸ್ಟ್ ಇದ್ರಲ್ಲ ಐಟಮ್ ಡಾನ್ಸರ್ಸ್, ಅವರು ಮಾಡ್ತಾಯಿದ್ರು ಅದು. ಸೊ ಅದೆಲ್ಲ ಹೇಳ್ಕೊಟ್ರು. Not only that, costumers ನನಗೆ ಫ್ಯೂ ಥಿಂಗ್ಸ್ ಲೈಕ್ ಏನು ಗೊತ್ತಾ, ನಾವು ಹೇಗೆ ಬಾಡಿ ಶೇಪನ್ನು ಹೇಗೆ ಪರ್ಫೆಕ್ಟಾಗಿ ತೋರಿಸ್ಬೋದು ಅಂತ ಹೇಳ್ಕೊಟ್ರು. So that was there. ನಾನು ಸ್ವಲ್ಪ ದೊಡ್ಡ ದೊಡ್ಡ ಮೂವೀಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುವಾಗ, ನಾನು ದೊಡ್ಡ ದೊಡ್ಡ ಆರ್ಟಿಸ್ಟ್ ಜೊತೆ ಮಾಡುವಾಗ, ಈವನ್ ನಾನು ತಪ್ಪಾದರೆ ಆಲ್ಸೋ ನನಗೆ ಅವರು ಹೇಗೆ ನಾನು ಇಂಪ್ರೂವ್ಮೆಂಟ್ ಮಾಡ್ಬೋದು ಅಂತ ಹೇಳ್ಕೊಟ್ರು sir. So that's how I learnt. Not only that, but ಬೇರೆ ಎಲ್ಲರೂ ಎಲ್ಲರ ಜೊತೆ like maybe Shivanna, maybe Yash, Darshan and ತುಂಬ ತುಂಬ ಜನ ಆರ್ಟಿಸ್ಟ್ ಜೊತೆ ನಾನು ಮಾಡಿದ್ದೀನಿ, ತುಂಬ ಬೇಜಾನ್ ಆರ್ಟಿಸ್ಟ್ ಜೊತೆ ಮಾಡಿದ್ದೀನಿ. ಸೊ ವಿಲನ್ಸ್ ಇರ್ಬೋದು, ಇವನ್ ಹೀರೋಸ್ ಇರ್ಬೋದು, ಇವನ್ I mean ಬೇರೆ ಎಲ್ಲ ಆರ್ಟಿಸ್ಟ್ ಇರ್ಬೋದು, ಕೋ ಆರ್ಟಿಸ್ಟ್ ಇರ್ಬೋದು, ಚಿಕ್ಕ ಪುಟ್ಟ ಇಲ್ಲಾಂದರೆ ದೊಡ್ಡ ಆರ್ಟಿಸ್ಟ್, ಎವ್ರಿಬಡಿ ಆರ್ಟಿಸ್ಟ್ ಇರ್ಬೋದು. ಸೊ ಅವರೆಲ್ಲರೂ ಒಳ್ಳೆಯದ ಸೂಪರಾಗಿ ನನಗೆ ಸಪೋರ್ಟ್ ಮಾಡಿದ್ದಾರೆ, ಸೂಪರಾಗಿ ನನ್ನ ಜೊತೆ ಕೆಲಸ ಮಾಡಿದ್ದಾರೆ, ಎಲ್ಲಗೆ ನಂದು ನನ್ನ ಮಿಸ್ಟೇಕ್ಸನ್ನು ನನಗೆ ಹೇಳ್ಕೊಟ್ಟಿದ್ದಾರೆ, ನನ್ನ ಇಂಪ್ರೂವ್ಮೆಂಟನ್ನು ತೋರಿಸ್ಬಿಟ್ಟಿದ್ದಾರೆ.
ಅದು ಮಿಸ್ಟೇಕ್ಸ್ ಏನು ಕಾಣಿಸ್ತು? What was the mistakes?
Mistake ನನಗೆ ಅನಿಸಿತ್ತು ಮೇ ಬಿ ಸ್ಟೆಪ್ಸಲ್ಲಿ ಸಮ್ಟೈಮ್ಸ್ ಮಿಸ್ಟೇಕ್ ಆಗಿರ್ಬೋದು ಸರ್. ಈವನ್ ನನ್ನ ಎಕ್ಸ್ಪ್ರೆಷನ್ನಲ್ಲಿ ಮೇ ಬಿ ನನಗೆ ಎಕ್ಸ್ಪ್ರೆಷನ್ ಬರ್ತಾ ಇರಲಿಲ್ಲ ಸ್ಟಾರ್ಟಿಂಗ್ ಸ್ಟಾರ್ಟಿಂಗಲ್ಲಿ, ನಾನು ಮಾಡ್ತಾ ಇರೋದು ಅದು ಪರ್ಫೆಕ್ಟಾಗಿ ಇರಲಿಲ್ಲ. ಆ್ಯಂಡ್ ಡೇ ಬೈ ಡೇ ನಾನು ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದೆ, ಸ್ಟೈಲಿಂಗಲ್ಲಿ, ಮೇ ಬಿ ಎಕ್ಸ್ಪ್ರೆಷನ್ಸಲ್ಲಿ, ಪರ್ಫಾರ್ಮೆನ್ಸಲ್ಲಿ, ಸ್ಟೆಪ್ಸಲ್ಲಿ, ಆ ಸ್ಟಿಫ್ನೆಸ್, ಆ ಲುಕ್ಸ್, ಆ ಸ್ಟೈಲ್, ಆ ಕಟ್ಸ್ ಎಲ್ಲ ನಾನು ಸ್ವಲ್ಪ ಸ್ವಲ್ಪ ಆಗಿ ಕಲಿತೆ. Not only that, ಕಾಸ್ಟ್ಯೂಮ್ಸಲ್ಲಿಯೂ ಸಹ ನಾನು ಕಲಿತೆ. ಕಾಸ್ಟ್ಯೂಮಲ್ಲಿ ನಾಗೆ ನಾಗರಾಜ್ ಸರು ಅವರು ನಾರ್ಮಲಾಗಿ ಗಿರಿನಗರ್ ಅವರು, ಅವರು ನನ್ನೆಲ್ಲ ಕಾಸ್ಟ್ಯೂಮನ್ನು ಡಿಸೈನ್ ಮಾಡ್ತಾಯಿದ್ರು ಮೇಜರ್ ಸಾಂಗ್ಸಲ್ಲಿ. ಸೊ ನನಗೆ ಬೇಕಾಗಿರುವಂಥ ಐಟಮ್ ಸಾಂಗ್ ಯಾವ ಟೈಪ್ ಬೇಕು ಅಂದರೆ ಸ್ವಲ್ಪ ಎಷ್ಟು ಎಕ್ಸ್ಪೋಸ್ ಬೇಕಂತ ಆ ಟೈಪನ್ನು ಮಾಡಿಕೊಟ್ರು ಅವರು. He was also support. ಏನಂದ್ರೆ ಕಮಲೇಶ್ ಸರ್ ನನಗೆ ಅವರು ಹೇಳ್ಕೊಟ್ರು ಕಿ ಹೇಗೆ ನಾವು ಡಿಫ್ರೆಂಟಾಗಿ ಹೇರ್ ಸ್ಟೈಲನ್ನು ಯೂಸ್ ಮಾಡ್ಬೋದು, ಡಿಫ್ರೆಂಟಾಗಿ ಮೇಕಪ್ಸನ್ನು ಯೂಸ್ ಮಾಡ್ಬೋದು. There are lot of things. Not only that, my assistants, ನಾ ಹೇಳಬೇಕಿದ್ರೆ ನನ್ನ assistants also were so good. Assistant ಹಾಗೆ ಇರಲಿಲ್ಲ ರಿಯಲಿ ನನ್ನ ಲೈಫಲ್ಲಿ. ನನಗೆ ಬಂದ ಇವನ್ ಪೀಪಲ್ನ ಸರ್, ನಾನೇನು ಅಂದ್ಕೊಳ್ಳೋದು, ನಾನು ಇಂಪ್ರೂವ್ಮೆಂಟ್ ಆದರೆ ನನಗೆ ಹೇಗೆ ಜನರು ಸಪೋರ್ಟ್ ಮಾಡಿದ್ದಾರೆ, ನಾನು ಬೇರೆಯವರು ಸಪೋರ್ಟ್ ಮಾಡಬೇಕು ಅಂತ. So yeah, my one of my ಅಸಿಸ್ಟೆಂಟ್ಗೆ ನಾನು ರಿಯಲಿ ಅವರಿಗೆ ಪಾಸ್ಪೋರ್ಟ್ ಅದು ಇದೆಲ್ಲ ಮಾಡಿಸಿದೆ, because I wanted him to come up in life. ಸುಮ್ಮನೆ ಒಂದೇ ಹಂತದಲ್ಲಿ ಇರಬಾರ್ದು ಲೈಫಲ್ಲಿ. ನಾವು ಎಜುಕೇಷನಲ್ಲಿ ಇಲ್ಲಾಂದರೆ ನಾವು ಇಂಪ್ರೂವ್ಮೆಂಟ್ ಆಗ್ತಾ ಇರಬೇಕು ಸರ್. ಸಮ್ಟೈಮ್ ನಾನು ಸಮ್ ಪೀಪಲ್ ಹೇಳ್ತಾರೆ, ಅಯ್ಯೋ ನಂಗೆ ಸಿಗ್ನೇಚರ್ ಮಾಡೋಕ್ಕೆ ಬರಲ್ಲ. ಎಲ್ಲರಿಗೆ ಎಲ್ಲ ಮಾಡೋಕ್ಕೆ ಬರುತ್ತೆ sir, there is no problem. ಯಾರು ಸೊ ಎಲ್ಲ ಕಲಿತು ಬರಲ್ಲ. So we have to learn. ನಾನು ಸಹ ಎಲ್ಲ ಕಲಿತು ಬಂದಿಲ್ಲ, ನಾನು ಸಹ ಇಲ್ಲಿ ಕಲಿತಾ ಇದ್ದೀನಿ ಕೂತ್ಕೊಂಡು. So every day is a class for me. And not only that, but ಈ ಕನ್ನಡದಲ್ಲಿ ಒಂದು ಮೂವಿ ಮಾಡುವಾಗ ನನಗೆ ಇವನ್ ಫಾಲ್ಸ್, ಡೌನ್ಸ್, ಅಪ್ಸ್ ಎಲ್ಲ ಬಂದಿದೆ. ಎಲ್ಲ ಮೂವಿಯಲ್ಲಿ ಸೆಲೆಕ್ಟ್ ಆಗಿದ್ದೀನಿ ಅಂತ ಹೇಳೋಕ್ಕಾಗಲ್ಲ. ಒಂದು ಮೂವಿಯಲ್ಲಿ ನಾನು ರಿಯಲಿ ಹೇಳಬೇಕಿದ್ರೆ ನಾನು ಸೆಲೆಕ್ಟೇ ಆಗಿರಲಿಲ್ಲ. ನಾನು ಹೋಗಿದ್ದೆ ಸೆಲೆಕ್ಷನ್ಗೆಲ್ಲ, ಸೆಲೆಕ್ಟ್ ಆಗಿಲ್ಲ. ರೀಸನ್ ಕೇಳುವಾಗ ಅವ್ರು ಅಂದರು, you have done all ಚಿಕ್ಕ ಚಿಕ್ಕ ಮೂವಿ ಮಾಡಿಬಿಟ್ಟಿದ್ಯಾ ಅಂತ. ಸೊ ಆವಾಗ ನನಗೆ ಆ ಮನಸ್ಸಲ್ಲಿ ಒಂದು ಸಲ ತಾಗ್ತು ಸರ್, ಕಿ ನಾನು ಚಿಕ್ಕ ಚಿಕ್ಕ ಮೂವಿ ಮಾಡಿದ್ದೀನಿ ಅಂತ. ಆ ದಿನ ನನಗೆ ನೋವಾಯ್ತಲ್ಲ, so maybe one two three days ನೋವಾಯಿತು. ಆದಮೇಲೆ ನಾನೇನು ಮಾಡಿದೆ, ನಾನು I travel to Chennai first time. ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನಾನು ಟ್ರಾವೆಲ್ ಮಾಡಿದೆ ಚೆನ್ನೈಗೆ. ನಂದು ಅಂಕಲ್ ನನಗೆ ಸಪೋರ್ಟ್ ಮಾಡಿದ್ರು ಅಲ್ಲಿ. ಅಲ್ಲಿ ನಾನು ನೆನಪಿದೆ, ನಾನೆಲ್ಲ ಫ್ರೆಶ್ ಎಲ್ಲ ಆಗಿಬಿಟ್ಟು ಎಲ್ಲ ಲಗೇಜ್ ಎಲ್ಲ ಲೈಕ್ ಒಂದು ಬ್ಯಾಗ್ ತೊಗೊಂಡು ಅದರಲ್ಲಿ ಎಲ್ಲ ಫೋಟೋಸ್ ಎಲ್ಲ ಒಂದು ಇದರಲ್ಲಿ ಹಾಕ್ಬಿಟ್ಟು, ಬುಕ್ಕಲ್ಲಿ ಎಲ್ಲ ಹಾಕ್ಬಿಟ್ಟು ಅವರಿಗೆ ಎಲ್ಲರಿಗೆ ಎಲ್ಲ ಕಂಪನೀಸ್ಗೆ ಹೋಗ್ಬಿಟ್ಟು, ನಾನೇ ಹೋಗ್ಬಿಟ್ಟು ಪರ್ಸ್ನಲಾಗಿ ಎಲ್ಲ ಕಂಪನೀಸ್ಗೆ ಹೋಗ್ಬಿಟ್ಟು ಫೋಟೋಸ್ ತೋರಿಸ್ಬಿಟ್ಟು ಎಲ್ಲರ ಹತ್ರ ಮಾತಾಡ್ಬಿಟ್ಟು, ಸರ್ ನಿಮಗೆ ಏನೋ ಒಂದು ಚಾನ್ಸ್ ಇದ್ದರೆ ಹೇಳಿ ಸರ್ ಅಂತ. Because ಅವರಿಗೆ ತಮಿಳ್ ಬರುತ್ತೆ, ನನಗೆ ತಮಿಳ್ ಬರಲ್ಲ. ಸೊ ನಾನು ಏನೋ ಮಾತಾಡಬೇಕಲ್ಲ ಅವ್ರ ಹತ್ರ ಅಂತ ಮಾತಾಡ್ಬಿಟ್ಟು ಕೇಳಿಬಿಟ್ಟು ಬಂದೆ. ಸೊ ನನ್ನ ನೆನಪಿದೆ, ನನ್ನ ಫಸ್ಟ್ ಮೂವಿ ಇತ್ತು ಕನ್ನಡ ತಮಿಳಲ್ಲಿ, ಇವ್ರ ಜೊತೆ ಯಾರು ತರುಣ್ ತರುಣ್ ಮಾಸ್ಟರ್ ಜೊತೆ. And Tarun master was such a big master, ತುಂಬ ಬಿಗ್ ಮಾಸ್ಟರ್. ಅವ್ರು ನನಗೆ ಫ್ಲೈಟ್ ಟಿಕೆಟ್ ಬುಕ್ ಮಾಡಿದರು. ಈ ಫಸ್ಟ್ ಫ್ಲೈಟ್, ಫುಲ್ ಖುಷಿ ನನಗೆ. ಅಯ್ಯೋ, ಇಲ್ಲಿಂದ ಚೆನ್ನೈಗೆ ಫಸ್ಟ್ ಫ್ಲೈಟ್ ನಂದು, ಫುಲ್ ಖುಷಿ.
ಎಲ್ಲಿಂದ ಎಲ್ಲಿಗೆ?
ಅದೇ ಫಸ್ಟ್ ಟೈಮ್ ಅಲ್ವಾ ಕುತ್ಕೊಳ್ಳೋದೆಲ್ಲ, ಫಸ್ಟ್ ಫ್ಲೈಟು. ಅಲ್ಲಿ ಹೋಗುವಾಗ ಅವರು ನನಗೆ ಹೇಳಿದರು ಕಿ ಸಾಂಗ್ ಎಲ್ಲ ಇದೆ. ಓಕೆ, ಹುಷಾರೇ ಇಲ್ಲ, ಬೆಡ್ಡಲ್ಲಿ ಇದ್ದೀನಿ, ಹುಷಾರೇ ಇಲ್ಲ ನನಗೆ. ಬಂದಮೇಲೆ ಹುಷಾರೇ ಇಲ್ಲ, ಏನು ಮಾಡೋದು ಏನು ಮಾಡೋದು. ಮೂರು ಟ್ಯಾಬ್ಲೆಟ್ ತಿಂದೆ. ಟ್ಯಾಬ್ಲೆಟ್ ತಿಂದ್ಬಿಟ್ಟು ಹೆಂಗೆ ಸಹ ನಿಂತಿದ್ದೀನಿ. ಹೋದೆ ಸೆಟ್ಟಲ್ಲಿ, ಅದೇ ಅಲ್ಲಿ ಬರಬೇಕಿತ್ತ, ಇನ್ನೊಬ್ಳು ಹುಡುಗಿ ಬಂದ್ಲು, ಐಟಮ್ ಡ್ಯಾನ್ಸರ್. ಅವಳು ಬಿಳಿ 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 ಏನು ಚೆನ್ನಾಗಿದ್ದಾಳೆ ಅಂದೆ, ಗೊಂಬೆ ಗೊಂಬೆ ಹಂಗಿದ್ದಾಳೆ ಸರ್. ನಾನು ಕಪ್ಪು. ಅದೇ ಈ ಕಲ್ಲರ್ ಯಾವಾಗ ನೋಡಿದರೆ ಎಲ್ಲಕ್ಕಿಂತ ಕಪ್ಪು ಇರೋದು ನಂದೇ ಕಲ್ಲರು ಅಲ್ಲಿ ಸೆಟ್ಟಲ್ಲಿ. ಸೊ ನಾನು ಅಂದ್ಕೊಂಡೆ ನನಗೆ ಏನು ಮಾಡಿಸ್ತಾರೆ ಅಂತ. ಅವರಂದರು, Alisha you go there. And ಆ ಹುಡುಗಿ ಹೇಳಿದರು ಈ ಕಡೆ ಬಾ, ನೀ ಇಲ್ಲಿ ನಿಲ್ಲು ಅಂತ. ಆ ಹುಡುಗಿ ಜಾಸ್ತಿ ಪ್ರಿಫರೆನ್ಸ್ ಕೊಟ್ಟರು. ಆವಾಗ ನಾನು ಅಂದ್ಕೊಂಡೆ, ಏ ದೇವರೇ, ನೀನು ಯಾಕೆ ಹಿಂಗೆ ಮಾಡ್ತೀಯ, ಎಷ್ಟು ದೊಡ್ಡ ಮೂವಿ ಕೊಟ್ಟು ನನಗೆ ಲಾಸ್ಟಲ್ಲಿ ನಿಲ್ಲಿಸ್ಬಿಡ್ತೀಯಲ್ಲ, ಎಲ್ಲ ನನಗೆ ಅನ್ನೋದು ನಾನು ಚಿಕ್ಕ ಪುಟ್ಟ ಮೂವಿ ಮಾಡೋದು, ಈಗ ಫಸ್ಟ್ ಅಟ್ಲೀಸ್ಟ್ ಒಂದು ಒಳ್ಳೆ ಮೂವಿ ಸಿಕ್ತು, ಹೆಂಗೆ ನಾನು ಮಾಡಿಬಿಟ್ಟೆ ಏನಾ ಅಂದರೆ ಅದು ಸಹ ಹೋಯ್ತಲ್ಲ ಅಂತ ಅಂದ್ಕೊಂಡೆ. ಆ ಲಕ್ಕಲ್ಲಿ ಆ ಹುಡುಗಿಗೆ ಡ್ಯಾನ್ಸೇ ಬರ್ತಾ ಇರಲಿಲ್ಲ. ಅದಕ್ಕೆ ಟ್ಯಾಲೆಂಟ್ ಬೇಸಲ್ಲಿ ನನಗೆ ತಗೊಂಡ್ರು. ನೆಕ್ಸ್ಟ್ ದಿನದಿಂದ Alisha front come and dance ಮಾಡೋಂತಂದು. ಅದು ಓಕೆ ಓಕೆ ಸರ್ ನಾನು ಮಾಡ್ತೀನಿ ಅಂತ ಅಂದೆ. ಫುಲ್ ಖುಷಿ ನನಗೆ, ಏನೋ ಮಾಡಿಬಿಟ್ಟೆ ಅಂತ. ಟೂ ಡೇಸ್ ತ್ರೀ ಡೇಸ್ ಮಾಡಿದೆ ಡ್ಯಾನ್ಸ್. ಮತ್ತು ಬೆಂಗಳೂರಿಗೆ ವಾಪಸ್ ಬಂದೆ. ಸೊ ಎಲ್ಲರಿಗೂ ಖುಷಿ ಆಯಿತು, ತುಂಬ ಇಷ್ಟ ಆಯಿತು ನನ್ನ ಪರ್ಫಾರ್ಮೆನ್ಸು.
ಎಷ್ಟು ಕೊಟ್ಟರು ಪೇಮೆಂಟ್?
ಕೊಟ್ಟರು ನನಗೆ ಒನ್ ಲ್ಯಾಕ್ ಕೊಟ್ಟರು ಸರ್. ಓಕೆ, ಸೊ ನಾನು ತುಂಬ ಚೆನ್ನಾಗಿ ಮಾಡಿದೆ ಪರ್ಫಾರ್ಮೆನ್ಸ್ ಎಲ್ಲ, ತುಂಬ ಖುಷಿ ಆಯಿತು ನನಗೆ. ಆದಮೇಲೆ ನೆಕ್ಸ್ಟ್ ಅವರೇ ನನಗೆ ಇನ್ನೊಂದು ಮೂವಿ ಕರೆದ್ರು. ಆವಾಗ ನಾನು ರಾಬರ್ಟ್ ಮಾಸ್ಟರ್ದು ಒಂದು ಸಾಂಗ್ ಮಾಡ್ತಾಯಿದ್ದೆ. ರಿಯಲಿ ರಾಬರ್ಟ್ ಮಾಸ್ಟರ್ಗೆ ನಾನು ಇಷ್ಟ ಇರಲಿಲ್ಲ ಆ ಸಾಂಗ್ ಮಾಡೋದು. ಬಟ್ ನಾನೇನು ಅಂದ್ಕೊಂಡೆ, ಇರಲಿ ನನಗೆ ರೆಫರ್ ಮಾಡಿದಾರಲ್ಲ ನಾನು ಹೋಗ್ತೀನಿ ಅಂತ ರೆಫರೆನ್ಸಿಂದ ಹೋದೆ. ಸೆಟ್ಟಲ್ಲಿ ಅವರೆಲ್ಲರಿಗೆ ಡ್ಯಾನ್ಸ್ ಕಲಿಸ್ತಾ ಇದ್ದಾರೆ. ಆವಾಗ ಗೊತ್ತಾಯಿತು ಸರ್ ಟೂ ಆ್ಯಂಡ್ ಹಾಫ್ ಅಂತ ಸ್ಟೆಪ್ ಇದೆ ಅಂತ ಲೈಫಲ್ಲಿ. ಆವಾಗ ನನಗೆ ಟೂ ಆ್ಯಂಡ್ ಹಾಫೇ ಗೊತ್ತಿರಲಿಲ್ಲ ತಲೆ ಮೇಲೆ, ಹಾಂ ಟೂ ಆ್ಯಂಡ್ ಹಾಫ್ ಇದೆ ಅಂತ. ಟ್ವೆಂಟಿ ಸೆವೆನ್ ಸ್ಟೆಪ್ ಒನ್ ಟೇಕಲ್ಲಿ ಸರ್. ಎಲ್ಲರಿಗೂ ಕಲಿಸ್ಬಿಟ್ಟಿದ್ದಾರೆ ಒನ್ ಅವರಲ್ಲಿ. ನಾನು ಕುತ್ಕೊಂಡು ವೇಟ್ ಮಾಡ್ತಾ ಇದ್ದೀನಿ, ನನಗೆ ಕಲಿಸ್ತಾರೆ ಕಲಿಸ್ತಾರೆ ಅಂದರೆ ಕಲಿಸಲೇ ಇಲ್ಲ. ಆದಮೇಲೆ ಹೇಳ್ತಾ ಇದ್ದಾರೆ ಬನ್ನಿ ಸ್ಟೆಪ್ ಮಾಡು ಅಂತ. ಏನು ಸ್ಟೆಪ್ಪು ಆಗ್ತಾನೇ ಇಲ್ಲ ಮಾಡೋಕ್ಕೆ. ನಾನು ನೋಡ್ದೆ ಯಾಕೆ ಆಗ್ತಾ ಇಲ್ಲಪ್ಪ ಅಂತಂದೆ. ಇವರು ಎಷ್ಟೋ ಸ್ಟೆಪ್ಸ್ ಹಾಕಿದ್ದಾರೆ. ಮತ್ತೆ ಹೇಳ್ತಾ ಇದ್ದಾರೆ, ಮೈಕಲ್ಲಿ ಹೇಳಿದರು, if you want to waste everyone's time why you come, you go back to Bangalore ಅಂತ.
ನಾನಂದೆ ಓಕೆ ಫೈನ್ ಅಂತ. ನಾನೇನು ಮಾಡಿದೆ, ಒಂದು ಟೀ ಕುಡಿದೆ, ಕೂತ್ಕೊಂಡೆ. ನಾನು ನನ್ನ ಒಬ್ಬರು ಯೂನಿಯನ್ ಅವರು ಇದ್ದಾರೆ ಅಲ್ಲಿ, ಇನ್ಚಾರ್ಜ್ ಅಲ್ಲಿ ಸತೀಶ್ ಅಂತ, ಅವ್ರು ನನಗೆ ತುಂಬ ಮೂವೀಸ್ ಕೊಡ್ತಾ ಇರ್ತಾರೆ ರೆಗ್ಯುಲರಾಗಿ. ಸೊ ಅವರು ನನ್ನ ಹತ್ರ ಹೇಳಿದರು ಕಿ it's okay, you can do it, do it ಅಂತ. ನಾನು ಅಲ್ಲಿ ಪ್ರಾಜೆಕ್ಟ್ಸ್ I mean ಆ ಸ್ಟೆಪ್ ಸ್ಟಾರ್ಟ್ ಮಾಡಿದೆ, ಆ ಫುಲ್ಲು ಕಂಪ್ಲೀಟ್ ಆಯಿತು ಸಾಂಗ್. ಈಗ ತನಕ ರಾಬರ್ಟ್ ಮಾಸ್ಟರ್ ನನಗೆ ತುಂಬ ಸಾಂಗ್ಸ್ ಕೊಡ್ತಾ ಇದ್ದಾರೆ. ರಿಯಲಿ ಅವರಿಗೆ ಅನಿಸಿತ್ತು ಕಿ this is a good girl and she is really good performer.
How to manage that?
ನಾನು ಆ ಸ್ಟೆಪ್ಸನ್ನು ನಾನು ಪೇಷಂಟಿಂದ ಕಲಿತೆ ಸರ್. ನಾನೇನು ಮಾಡಿದೆ, I took the help of the dancers. ನಾನು ಡ್ಯಾನ್ಸರ್ಸ್ ಹೆಲ್ಪ್ ತೊಗೊಂಡು ನಾನು ಕಲಿತೆ ಆ ಸ್ಟೆಪ್ಸನ್ನು, because ಅವ್ರಿಗಿಂತ ಬೆಟರ್ಮೆಂಟಲ್ಲಿ ಯಾರು ಗೊತ್ತಿರಲ್ಲ ಸರ್. ಸೊ ಸಮ್ಟೈಮ್ಸ್ ನೋ ನಾನು ಕಲಿತೆ ಕಿ majority time you want to come up and you want to reach an extremely extreme, be what you are. ನೀವು ಹೆಂಗೆ ಬಂದಿದೆ ಅದು ಮರಲೇಬಾರ್ದು, ಅದೇ ಸ್ಟೇಜಲ್ಲಿ ಇರಬೇಕು ಲೈಫ್ ಲಾಂಗ್. ಆವಾಗ ಮಾತ್ರ ಡೇ ಬೈ ಡೇ ಮೇಲೆ ಬರೋಕ್ಕಾಗತ್ತೆ ಅಂತ. ಸೊ ಆದಮೇಲೆ ನಾನು ಈಗ may be minimum forty songs ಆಗಿರ್ಬೋದು, forty fifty songs in Tamil. So every time it's a good experience, different experience ನಂದು. ಈವನ್ ನಾನು ಏನು ಏನು ತಪ್ಪಿದ್ರೆ ಆಲ್ಸೋ ಅವ್ರು ನನಗೆ ಸ್ಕ್ರೀನಲ್ಲಿ ತೋರಿಸ್ಬಿಟ್ಟು ಹೇಳ್ತಾರೆ ಕಿ ಇದು ನಿನ್ನ ತಪ್ಪು, ಇದು ನೀನು ಇಂಪ್ರೂವ್ಮೆಂಟ್ ಮಾಡಬೇಕು, this is your improvement, this is your defect ಅಂತ ಹೇಳ್ತಾರೆ. ಸೊ ನಾನು ಮುಂಚೆ ನಂದು like I had a huge nose nose ಆದಮೇಲೆ ನಾನು ರೈನೋಪ್ಲಾಸ್ಟಿಕ್ ಮಾಡಿಕೊಂಡು ಚಿಕ್ಕ ನೋಸ್ ಮಾಡಿಬಿಟ್ಟೆ. ಅದೆಲ್ಲ ಮಾಡ್ತಾರೆ ಸರ್. ಸೊ ನಾನು ಮಾಡಿಬಿಟ್ಟೆ. And not only that, I had I I was very fat. So ನಾನು ನಾನು ಲೈಪೋಸೆಕ್ಷನ್ ಮಾಡ್ಕೊಂಡು ನನ್ನ ವೇಟ್ ರಿಡ್ಯೂಸ್ ಮಾಡಿದೆ.
ಎಷ್ಟರಿಂದ ಎಷ್ಟು ಬಂತು?
ಮಿನಿಮಮ್ ಒಂದು ten to fifteen K Gs reduce ಆಯಿತು ಸರ್.
ಎಲ್ಲಿ ಮಾಡಿಸಿದ್ರು?
ಇಲ್ಲೇ ಬೆಂಗಳೂರಲ್ಲೇ ಮಾಡಿಸಿದೆ. Very good doctor, extremely good doctor, and he was like so friendly. ಅವ್ರು ಎಷ್ಟು ಒಳ್ಳೆಯಿಂದ ಹ್ಯಾಂಡಲ್ ಮಾಡಿದ್ದಾರೆ ಅಂದರೆ, ನಂತ ಹೇಳ್ತಾಯಿದ್ರು ಕಿ if you get life then all the doctors will get life do ಅಂತ. This is the how you was handling me. And ಅವರಂದು
When you felt that you are fatty? ಈಗ
ನಾರ್ಮಲಾಗಿ ನಾನು ಈ ಲಾಕ್ಡೌನ್ ಮುಂಚೆ ಸ್ವಲ್ಪ ಮುಂಚೆ I started gaining on the weight. ನಾನೇನು ಮಾಡಿದೆ, ಫಸ್ಟ್ ನಾನು ತುಂಬ ಲೀನ್ ಇದ್ದೆ. ಲೀನ್ ಇದ್ದದಕ್ಕೆ ನಾನು ಏನು ಮಾಡಿದೆ, ಅಯ್ಯೋ ಎಷ್ಟು ಲೀನ್ ಇರಬಾರ್ದು ಅಂತ ವೇಟ್ ಗೇನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಗೇನ್ ಮಾಡ್ತಾ ಮಾಡ್ತಾ ಅದು ಇನ್ಕ್ರೀಸ್ ಆಯಿತು. ಸೊ ಏನಾಯಿತು, then ultimately everybody was telling me, ಯಾವ ಯಾವ ನೋಡಿದ್ರೆ ಅಲೀಶಾ ನೀನು ಸ್ವಲ್ಪ ಗೇನ್ ವೇಟ್ ಮಾಡ್ತಾ ಇದೆಯಾ, ಗೇನ್ ವೇಟ್ ಮಾಡ್ತಾ ಇದೆಯಾ, because ಹೆಂಗೆ ಗೊತ್ತಾ, ಎಷ್ಟು ಎಂಕರೇಜ್ ಮಾಡಿದವರು. ಇವನ್ ಅವರು ಹೇಳ್ಕೊಡ್ತಾರೆ what is your minus and what is your plus. So ಆ ಮೈನಸ್ ಹೇಳುವಾಗ ಇದು ಮಾತು ಹೇಳಿದ್ರು ಕಿ ಅಯ್ಯೋ ಇವಳು ವೇಟ್ ಗೇನ್ ಮಾಡ್ತಾ ಇದ್ದಾಳೆ ಅಲೀಶಾ, ನಿನಗೆ ಪ್ರಾಬ್ಲಮ್ ಆಗ್ತಾ ಇದೆ, ನಿನ್ನ ಕೆರಿಯರ್ ಹೋಗ್ತಾ ಇದೆ, ಮೇ ಬಿ ನಿನಗೆ ಆಫರ್ಸ್ ಬರ್ತಾ ಇಲ್ಲ and all the thing. So ನಾನೇನು ಮಾಡಿದೆ, okay fine, let us improvement on that only ಅಂತ. ನಂದು ಫ್ರೆಂಡ್ ಒಬ್ಳು ಡಾಕ್ಟ್ರ್ ನರ್ಸ್ ಇದ್ಲು, ಅವಳು ರಂಜಿತಾ ಅಂತ, she is my best friend. So she is a nurse really, ಇಲ್ಲೇ ವಿಕ್ಟೋರಿಯಾದಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ. ಸೊ ಅವಳ ಅವಳ ಹೆಲ್ಪಿಂದ ನಾನು ಒಂದು ಡಾಕ್ಟ್ರಿಗೆ ಮೀಟ್ ಆದೆ. ಆ್ಯಂಡ್ ಆ ಡಾಕ್ಟರ್ ಅವರು ನನಗೆ ಈ ಆಪ್ರೇಷನ್ ಬಗ್ಗೆ ಹೇಳ್ಕೊಟ್ರು, what is required, what is not required. ನನ್ನ procedure, it was an liposuction which I have done.
ಏನು operation?
And ನಂದು ಬಾಡಿ ಸ್ಟ್ರಕ್ಚರ್ ಹೇಗೆ, ಅವ್ರು ಫಸ್ಟ್ ಸ್ಕೆಚ್ ಎಲ್ಲ ಮಾಡ್ತಾರೆ ಸರ್. ಸ್ಕೆಚ್ ಮಾಡಿಕೊಂಡು ಅವರು ನೋಡ್ತಾರೆ whether we are capable to do the surgery or not. And ಆದಮೇಲೆ ಅವರು ಒಂದು ಡೇಟನ್ನು ಫಿಕ್ಸ್ ಮಾಡ್ತಾರೆ and according to that they will do a surgery. But ನಂದು ನನ್ನ ಸರ್ಜರಿ ಟೈಮಲ್ಲಿ ಸಿಕ್ಸ್ ಡಾಕ್ಟರ್, ಸಿಕ್ಸ್ ನರ್ಸಸ್ ನನಗೆ ನೋಡ್ಕೊಳ್ಳಿಕ್ಕೆ, ಓವರಾಗಿ the nurses, and they were so sweet also, they all are my friends. And doctors also minimum ನನಗೆ ಅನಿಸುತ್ತೆ ಒಂದು ಟೆನ್ ಡಾಕ್ಟರ್ಸ್ ಬಂದಿರ್ಬೋದು sir. <laughs> It was like that. And
ಏನು ಬಂದಿದ್ದು?
ಅವರೆಲ್ಲರೂ ಸರ್ಜರಿ ಮಾಡೋಕ್ಕೆ ಬಂದಿದ್ದಾರೆ ನನ್ನನ್ನು, ಒಂದು ಟೆನ್ ಡಾಕ್ಟರ್ಸ್ ಅವರು ಸರ್ಜರಿ ಮಾಡೋಕ್ಕೆ ಬಂದಿದ್ದಾರೆ. And he he is a very much experience doctor, ತುಂಬ ಪರ್ಫೆಕ್ಟ್ಲಿ ವೆರಿ ಗುಡ್ ಡಾಕ್ಟರ್, ಶಂಕರಪ್ಪ ಅಂತ ಡಾಕ್ಟರ್ ಹೆಸರು.
ಯಾರು?
So he was so good doctor and the way he ನನಗೆ ಮಾಡಿದಾರಲ್ಲ ಸರ್ಜರಿಯನ್ನು, it was Victoria which I have done.
Which hospital?
And people think that ವಿಕ್ಟೋರಿಯಾದಲ್ಲಿ ನಾವು ಮಾಡ್ಬೋದಂತ, ನನಗೆ ಹಾಗೆ ಅನಿಸಿತ್ತು ನಮ್ಮ ವಿಕ್ಟೋರಿಯಾದಲ್ಲಿ ಮಾಡ್ಬೋದು ಅಥವಾ ಇಲ್ಲ. ಬಟ್ ಹೇಳಬೇಕಿದ್ದಾರೆ ಅಲ್ಲಿರುವಂಥ ಎಕ್ಸ್ಪೀರಿಯನ್ಸ್ ಆ್ಯಂಡ್ ಅಲ್ಲಿರುವಂಥ perfect good doctors you can't see anywhere sir. They are beautiful, very good. They have lot of I mean tools, tech, whatever they required and everything they are perfectly high ಟೆಕ್ನಾಲಜಿಯಲ್ಲಿ ಇದೆ. ಸೊ ಅಲ್ಲಿ ನಾನು ಮಾಡಿದೆ ನಂದು ಸರ್ಜರಿಯನ್ನು, and I have done during the corona time. Covid ಟೈಮಲ್ಲಿ ಸ್ವಲ್ಪ ಭಯ ಸಹ ಇರುತ್ತೆ, ಕೋವಿಡ್ ಹಾಗೆ ಹಿಂಗೆ ಅಂತ. But I thought this time is a perfect time for resting ಮತ್ತು ಎಲ್ಲ ಮಾಡ್ಬೋದು ಅಂತ, ಅದಕ್ಕೆ ಆವಾಗ ಮಾಡಿದೆ. And yes, the result was very good. It took me three years, till now it is three years. So ನನಗೆ ಅದು ನನಗೆ ಆಫರ್ಸ್ ಎಲ್ಲ ಬರ್ತಾಯಿತ್ತು ರೆಗ್ಯುಲರಾಗಿ, ಪ್ರಾಜೆಕ್ಟ್ಸ್ ಎಲ್ಲ ಬರ್ತಾಯಿತ್ತು. There was no problem. So let us see ಫ್ಯೂಚರಲ್ಲಿ ಏನೋ ಮಾಡಬೇಕಿದ್ರೆ.
ಊಟ ಟೈಮ್ ಆ ಟೈಮ್ ಆಪರೇಷನ್ ಆದಮೇಲೆ
ಊಟ ಊಟ ಮಾಡ್ಬೋದು ಸರ್, ಓವರಾಗಿ ಏನೋ ಮಾಡೋಂಗಿಲ್ಲ. ಲೈಕ್ ನಾವು ನೋಡಿಬಿಟ್ಟು what ever is required ಆ ಟೈಪಲ್ಲಿ ಊಟ ಓವರಾಗಿ ಮಾಡೋಕ್ಕಾಗಲ್ಲ, it's not possible. ನಾನು ಮುಂಚೆ ನಮ್ಗೆ ಓವರಾಗಿ ಮಾಡ್ತಾ ಇರಲಿಲ್ಲ, ಬಟ್ ನಾನು ಗೇನ್ ಮಾಡಬೇಕು ಅಂತ ಹೋಗುವಾಗ ಇದು ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು, because I had gain lot of weight ಅಂತ.
how come you weight got the weight?
ನಾನು ಏನು ಮಾಡಿದೆ ಗೊತ್ತಾ ಸರ್, ನಾನು ಜಾಸ್ತಿ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದೆ because I wanted to gain weight. ತುಂಬ ಓವರ್ ಲೀನ್ ಇದ್ರಲ್ಲಿ ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ, ತುಂಬ ಗೇನ್ ಮಾಡಿದ ಮೇಲೆ ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಸೊ ನಾನು ಮೇಂಟೈನ್ ಮಾಡಬೇಕಿತ್ತು, that was my fault sir. So ಅದಕ್ಕೆ ನನ್ನ ನನ್ನ ತಪ್ಪನ್ನು ನಾನೇ ತಿದ್ದಬೇಕಲ್ವಾ. So that's why I went to the liposuction. ಮತ್ತು ನಾನು ಲೈಪೋಸೆಕ್ಷನ್ ಮಾಡಿದೆ, but it was a very good result for me. ನನಗೇನು ಪ್ರಾಬ್ಲಮ್ ಅನ್ನಿಸ್ಲಿಲ್ಲ ಆ ರಿಸಲ್ಟ್ಸಿಂದ. So it was working out and all the thing ತುಂಬ ಚೆನ್ನಾಗಿ ನಡೀತಾ ಇತ್ತು. And not only that, after that I even I got Telugu movies also sir. I have done I have done around ten ten Telugu movies I have done, and I have done Malayalam movies also.